ಏಯ್ಟಿ ಸಮಥಿಂಗ್ ಆಗಿದೆ, ಆಲ್ಮೋಸ್ಟ್ ನೈಂಟಿ ಆಗಿದೆ, except Bengaluru city which is about forty percent ಅಷ್ಟೇ. ಅದನ್ನು ಈಗ ಟಾರ್ಗೆಟೆಡ್ ಮಾಡ್ತಾ ಇದ್ದಾರೆ. ನಿನ್ನೆ ಡಿಸ್ಕಷನ್ಸ್, ನಾನು ಸಾಯಂಕಾಲ ಹೋಗಲಿಲ್ಲ, ಟಾರ್ಗೆಟೆಡ್ ಸರ್ವೆ ಮಾಡ್ತಾರೆ. ಅಂದರೆ ಹೆಂಗೆ ಸಿಸ್ಟಮ್ನ ಕ್ರಿಯೇಟ್ ಮಾಡಿ ನಾವೇ ಹೋಗಿ ಕನ್ವಿನ್ಸ್ ಮಾಡಿ ಮಾಡ್ಬೇಕಂತೇಳಿ ನಾನು ಹೇಳಿದ್ನಲ್ಲ, ಬೆಂಗಳೂರು ಒಂಥರ ಪೆಕ್ಯುಲಿಯರ್ ಆಗಿಬಿಡುತ್ತೆ. ಓಟು ಹಾಕಲ್ಲ, ಇದಕ್ಕೂ ಬರಲ್ಲ, ಬಟ್ ಬಾಯಿ ಮಾತ್ರ ಫುಲ್ ಇರ್ತದೆ. ಅದನ್ನು ಜನರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮಂಗಳೂರಲ್ಲಿ ಒಂದೇ ಒಂದು ನಿಮಿಷ, ಮಂಗಳೂರಲ್ಲೂ ಪ್ರಾಬ್ಲಮ್ ಆಗಿತ್ತು. ಮಂಗಳೂರಲ್ಲಿ ಅಸೋಸಿಯೇಷನ್ ಅವರೇ, ಅಪಾರ್ಟ್ಮೆಂಟ್ ಅವರು, ನೀವು ಬರಬೇಡಿ ಅಂತೇಳಿ ಹೊರಗಡೆ ಬೋರ್ಡ್ ಅಂತೆ. ಯಾ ಅದೆಂಗಾಗುತ್ತೆ? Individual as an individual I can say ನನಗೆ I am not interested to participate in this ಸಮೀಕ್ಷೆ. ಬರಿಬೇಕು, ಕೊಡಬೇಕು, ಒಂದು ಫಾರಮ್ ಇದೆ, ಆಯಿತು, ನೀವು ತಗೊಳ್ಳಿ ಅಂತ ಹೇಳಲ್ಲ, ಫೋರ್ಸ್ ಮಾಡ್ತಾ ಇಲ್ಲ. But he should show show that I am I have participated in this by rejecting it, no problem. ಆಮೇಲೆ ಡಿ ಸಿ ಅವ್ರಿಗೆ, ಅದಕ್ಕೆ ನಾನು ಒಂದು ಸತಿ ಹೋದೆ, ಎರಡು ದಿವಸ ನಿಮಗೆ ಗೊತ್ತನ್ಸುತ್ತೆ, ಮಂಗಳೂರಿಗೆ ಹೋದೆ, ಹೋಗಿ ಡಿ ಸಿ ಅವ್ರ ಆಫೀಸಲ್ಲಿ ಹೋಗಿ I said no, you have to take action against them ಅಂತ. ಅವ್ರು ಆಮೇಲೆ ನೀರು ಕಟ್ ಮಾಡ್ತೀವಿ ಇದು ಇದನ್ನಂತ ಹೇಳಿದ ಮೇಲೆ ಪಾಪ ಎಲ್ಲ ಹೆದರ್ಕೊಂಡು ಆಮೇಲೆ then ಎಲ್ಲ ಸಮೀಕ್ಷೆ ಅಲ್ಲೂ ಕೂಡ I think they have touched about ninety percent ಅಲ್ಲೂ ಕೂಡ ಟಚ್ ಮಾಡಿದ್ದಾರೆ ಅಂತ ಭಾವಿಸ್ತೀನಿ ನಾನು. ಸ್ಟೇಟ್ದು ನಂಗೆ ಇಂಡಿವಿಜುವಲ್ ಗೊತ್ತಿಲ್ಲ, ಬಟ್ ಒಂದು ತಿಳ್ಕೊಳ್ಳಿ, ತುಂಬ ಹಂಡ್ರೆಡ್ ಮೇಲೆ ಹೋಗ್ಬಿಟ್ಟಿದೆ. Because ನಾನು ಹೇಳಿದ ಆರ್ ಆರ್ ನಂಬರ್ ಇಲ್ಲದೆ ಇರೋದು ಕೂಡ, ಇದೆಲ್ಲದೂ ಕೂಡ I think it's very good. ನಮ್ಮ ಫೆಸಿಲಿಟೀಸ್ ಹೋಗ್ತಾ ಇದೆ, ಬಟ್ ನಮಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಹೋಗ್ತಾ ಇದೆ ಅಂಥೇಳಿ.